ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ನಾಲ್ಕನೇ ದಿನವಾದ ಇಂದು ತಾಯಿ ಕೂಷ್ಮಂಡ ದೇವಿಯನ್ನು ಆರಾಧನೆ ಮಾಡ್ತೀವಿ. ತಾಯಿ ಕೂಷ್ಮಂಡ ದೇವಿಯ ಆರಾಧನೆ ಮಾಡೋ ಇಂದಿನ ಕತೆ ಏನು, ಆ ತಾಯಿಗೆ ಯಾಕೆ ನಾವು ಪೂಜೆ ಮಾಡ್ತೀವಿ, ಅದೇ ರೀತಿಯಾಗಿ ಆ ತಾಯಿಯ ಬಣ್ಣ ಯಾವುದು ಅನ್ನೋದನ್ನು ಸಂಪೂರ್ಣವಾಗಿ ನಾವು ಇಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ.
ನವರಾತ್ರಿಯ ಪ್ರತಿಯೊಂದು ದಿನವೂ ಒಂದೊಂದು ನಿರ್ದಿಷ್ಟ ಬಣ್ಣದೊಂದಿಗೆ ಪ್ರತಿನಿಧಿಸಲ್ಪಡುತ್ತದೆ. ಈ ಬಣ್ಣದೊಂದಿಗೆ ತಾಯಿ ಒಂದೊಂದು ಅವತಾರದಲ್ಲಿ ಕಾಣಿಸ್ತಾರೆ. ಆ ಅವತಾರದಲ್ಲಿ ಇಂದು ನಾಲ್ಕನೇ ದಿನವಾದ ತಾಯಿ ಕೂಷ್ಮಂಡಾದೇವಿ ಕಿತ್ತಳೆಯ ಬಣ್ಣವನ್ನು ಪ್ರತಿನಿಧಿಸುತ್ತದೆ. ಕಿತ್ತಳೆಯ ಬಣ್ಣ ಅಂದರೆ ಪ್ರಕಾಶಮಾನವಾದ ಮತ್ತು ಶಕ್ತಿ ತುಂಬಿದ ಬಣ್ಣವಾಗಿದೆ. ಇದು ಉತ್ಸಾಹ ಮತ್ತು ಉಷ್ಣತೆಯನ್ನು ಪ್ರತಿನಿಧಿಸುತ್ತದೆ. ಅದೇ ರೀತಿಯಾಗಿ ತಾಯಿ ಕೂಷ್ಮಾಂಡ ದೇವಿಗೆ ಕೆಂಪು ಹೂವಿನಿಂದ ಅಲಂಕರಿಸಿ ಇಂದು ಪೂಜೆ ಮಾಡಲಾಗುತ್ತದೆ. ನೈವೇದ್ಯಕ್ಕಾಗಿ ಕುಂಬಳಕಾಯಿನಿಂದ ಮಾಡಿದಂತಹ ನೈವೇದ್ಯವನ್ನು ತಾಯಿಗೆ ಅರ್ಪಿಸುವುದರಿಂದ ತಾಯಿ ಸಂತೃಪ್ತಳಾಗ್ತಾಳೆ ಅನ್ನೋ ನಂಬಿಕೆ ಇದೆ. ಅದೇ ರೀತಿಯಾಗಿ ತಾಯಿ ಕೂಷ್ಮಾಂಡ ದೇವಿಯ ಹಿನ್ನೆಲೆ ಏನು ಅಂತ ನೋಡೋಣ ಬನ್ನಿ. ಸೃಷ್ಟಿಯೇ ಅಸ್ತಿತ್ವದಲ್ಲಿ ಇಲ್ಲದಿದ್ದಾಗ ಎಲ್ಲೆಡೆ ಅಂಧಕಾರವೇ ಪಸರಿಸಿರುತ್ತೆ. ಆಗ ತಾಯಿ ತನ್ನ ನಗುವಿನಿಂದಲೇ ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾಳೆ. ಆದ್ದರಿಂದ ಇವಳೇ ಸೃಷ್ಟಿಯ ಆದಿಸ್ವರೂಪಿಣಿ, ಆದಿಶಕ್ತಿ ಅಂತ ಕರೆಯಲ್ಪಡುವ ತಾಯಿ ಸೂರ್ಯನ ಸ್ಥಾನದಲ್ಲಿ ನಿಲ್ಲುವಂತಹ ಕಾರಣದೊಂದಿಗೆ ಭೂಮಿಯ ಮೇಲಿರುವ ಅಂಧಕಾರವನ್ನೆಲ್ಲ ನಿವಾರಣೆ ಮಾಡುತ್ತಾಳೆ. ಕೂಷ್ಮಾಂಡ ದೇವಿ ಸೂರ್ಯನ ಅಧಿಪತಿಯಾಗಿರುವ ಕಾರಣ ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಜಾತಕದಲ್ಲಿ ಯಾವುದೇ ಕೆಡುಕಿದ್ದರೂ ಸಹ ನಿವಾರಣೆಯಾಗಿ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ತಾಯಿ ಕೂಷ್ಮಾಂಡ ದೇವಿಗೆ 8 ಭುಜಗಳಿವೆ. ಈ ಕಾರಣಕ್ಕಾಗಿ ತಾಯಿಯನ್ನು ಅಷ್ಟಭುಜದೇವಿ ಎಂದು ಕರೆಯುತ್ತಾರೆ. ಅವಳ 7 ಕೈಗಳು ಕ್ರಮವಾಗಿ ಕಮಂಡಲ, ಬಿಲ್ಲು, ಬಾಣ, ಕಮಲದ ಹೂವು, ಮಕರಂದ ತುಂಬಿದ ಮಡಿಕೆ, ಚಕ್ರ ಮತ್ತು ಗದೆಗಳನ್ನು ಹಿಡಿದಿರುತ್ತಾಳೆ. 8ನೆಯ ಕೈಯಲ್ಲಿ ಜಪಮಾಲೆಯನ್ನು ಹಿಡಿದಿರುವ ತಾಯಿ ಬ್ರಹ್ಮಾಂಡವನ್ನು ಸೃಷ್ಟಿಸಿ ಬ್ರಹ್ಮನಿಗೆ ಸಕಲ ಜೀವಿಯನ್ನು ಸೃಷ್ಟಿಸುವ ಅಧಿಕಾರವನ್ನು, ಅದೇ ರೀತಿಯಾಗಿ ವಿಷ್ಣುವಿಗೆ ಎಲ್ಲವನ್ನೂ ನಿಭಾಯಿಸುವಂತಹ ಕಾರ್ಯವನ್ನು, ಶಿವನಿಗೆ ಅಂತ್ಯ ಕಾರ್ಯವನ್ನಾಗಿ ಮಾಡುವಂತೆ ತಾಯಿ ಆಜ್ಞೆಯನ್ನು ನೀಡುತ್ತಾಳೆ. ಈ ತಾಯಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡುವುದರಿಂದ ಕುಟುಂಬದಲ್ಲಿರುವ ಎಲ್ಲ ಸಮಸ್ಯೆಗಳು, ದುಃಖಗಳು ದೂರವಾಗಿ ಸಂತೋಷವನ್ನು ತಂದುಕೊಡ್ತಾಳೆ ತಾಯಿ. ಹಾಗಾಗಿ ಈ ತಾಯಿಯನ್ನು ನಾವು ಕೆಂಪು ಹೂವಿನಿಂದ ಅಲಂಕಾರ ಮಾಡಿ ಕುಂಬಳಕಾಯಿಯ ನೈವೇದ್ಯ ಮಾಡಿ ಪೂಜೆ ಮಾಡುವುದರಿಂದ ತಾಯಿ ಸಂತೃಪ್ತಳಾಗ್ತಾಳೆ ಅಂತ ಮತ್ತೊಮ್ಮೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.